ಎಲ್ಲರಿಗೂ ನಮಸ್ಕಾರ. Welcome to my channel. Bhagyalakshmi ಧಾರಾವಾಹಿಯ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯನಿಗೆ ಪೂಜಾ ಫೋನ್ ಮಾಡಿ ನಾನು ಮಂತ್ರವಾದಿ ಬಳಿ ಹೋಗುತ್ತಾ ಇದ್ದೇನೆ ಅಂತ ಹೇಳಿ ಲೈನ್ ಸಿಕ್ಕುತ್ತಾ ಇಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಆಗ ಭಾಗ್ಯ ಮನೆಯಿಂದ ಹೊರಟು ಆಟೋದಲ್ಲಿ ಕುಳಿತುಕೊಂಡು ನಡೆಯಿರಿ ನಡೆಯಿರಿ ಇನ್ನು ಬೇಗ ನಾನು ಹೇಳಿದ ಅಡ್ರೆಸ್ಸಿಗೆ ಹೋಗಿ ಅಂತ ಹೇಳಿ ಆಟೋ ಡ್ರೈವರಿಗೆ ಹೇಳ್ತಾಳೆ. ಹಾಗೆ ಭಾಗ್ಯ ಮನಸ್ಸಿನಲ್ಲೇ ಈ ಹುಡುಗಿ ಯಾಕೆ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾಳೆ ಅಂತ ಅಂದುಕೊಂಡು ಆಟೋದವರಿಗೆ, ಅಣ್ಣ ಈ ಏರಿಯಾದಲ್ಲಿ ನಿಮಗೆ ಯಾರಾದರೂ ಮಾಟ ಮಂತ್ರವಾದಿ ಮಾಡುವವರು ಗೊತ್ತಾ? ನನಗೆ ಯಾರೂ ಗೊತ್ತಿಲ್ಲ ಮೇಡಮ್ ಅಂದಿದ್ದಕ್ಕೆ, ಸರಿ ಅಣ್ಣ ಬೇಗ ಹೋಗಿ ನಾನು ಹೇಳಿದ ಅಡ್ರೆಸ್ಸಿಗೆ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಶ್ರೇಷ್ಠ ಸುಂದರಿ ಇಬ್ಬರು ಬರುತ್ತಾ ಇರುತ್ತಾರೆ. ಶ್ರೇಷ್ಠ ಸುಂದರಿಗೆ ಸರಿಯಾಗಿ ಎಲ್ಲಿ ಅಂತ ಹೇಳಿ, ಎಲ್ಲೆಲ್ಲೋ ರಾಂಗ್ ಅಡ್ರೆಸ್ಸಿಗೆ ಕರೆದುಕೊಂಡು ಹೋಗಬೇಡ. ಅಯ್ಯೋ ಚಿನ್ಮಿಣಿ, ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಹೀಗೆ ಹೋಗೆ. ನೋಡೆ ನಾಟಕ ಆಡ್ತಾ ಇದೆಯಾ, ಆಗಲೇನು ನಾವು ಇದೇ ರೋಡಿಗೆ ಬಂದಿದ್ದು ಅಂತ ಹೇಳಿ ಶ್ರೇಷ್ಠ ಹೇಳಿದ್ದಕ್ಕೆ, ಹೌದಾ ಚಿನ್ಮಿಣಿ, ನನಗೆ ರೋಡೇ ಗೊತ್ತಾಗ್ತಾ ಇಲ್ಲ, ಸಾರಿ ಕಣೆ, ಈಗ ಲೆಫ್ಟಿಗೆ ಹೋಗು ಅಂತ ಹೇಳಿ ಹೇಳ್ತಾಳೆ. ರೈಟಿಗೆ ಹೋಗು ಅಂತ ಹೇಳಿದ್ದಕ್ಕೆ ಶ್ರೇಷ್ಠ, ನೋಡೆ ನನಗೆ ನಿನ್ನ ಮೇಲೆ ಅನುಮಾನ ಬರ್ತಾ ಇದೆ, ಸರಿಯಾಗಿ ಹೇಳು, ನಿನಗೆ ರೋಡೇ ಗೊತ್ತಿಲ್ಲ ಅನ್ನಿಸುತ್ತಾ ಇದೆ, ನೀನು ಬಾಬನ ಹತ್ತಿರ ಕರೆದುಕೊಂಡು ಹೋಗುತ್ತೀಯೋ ಇಲ್ವೋ? ಅಯ್ಯೋ ಚಿನ್ಮಿಣಿ, ನನ್ನ ಮೇಲೆ ಅನುಮಾನ ಪಡ್ತೀಯ, ಹೇಳೋದು ಹೇಳಿದ್ದೀನಿ, ನಂಬೋದು ಬಿಡೋದು ನಿನಗೆ ಬಿಟ್ಟಿದ್ದು, ಏನಾದರೂ ಮಾಡಿಕೊ. ನೀನು ಸುಳ್ಳು ಹೇಳುತ್ತಾ ಇದೆಯಾ ಅನಿಸ್ತಾ ಇದೆ, ನಾನು ಎಲ್ಲಿಗೂ ಹೋಗಲ್ಲ ಕಣೆ ಅಂತ ಹೇಳಿ ಶ್ರೇಷ್ಠ ಹೇಳಿದ್ದಕ್ಕೆ ಸುಂದ್ರಿ, ಏನೋ ನಿನ್ನಿಷ್ಟ ಬಿಡು, ಏನೋ ನಿನಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಕರೆದುಕೊಂಡು ಹೋಗುತ್ತಾ ಇದ್ದೆ, ನೀನು ಕೇಳಲ್ಲ ಅಂದಮೇಲೆ ವಾಪಸ್ ಮನೆಗೆ ಹೋಗೋಣ ಬಾ. ಆಗ ಎಲ್ಲರೂ ಏನು ಹೇಳ್ತಾರೆ ಹೇಳು, ಶ್ರೇಷ್ಠನ ಗಂಡ ಬಾಳೆದಿಂಡು ಅಂತ ಹೇಳಿ ನಿನಗೆ ಎಲ್ಲರೂ ಆಡಿಕೊಂಡು ನಗುವುದು. ಕೊನೆಗೆ ಶ್ರೇಷ್ಠ ಅವಳ ಜೊತೆ ಹೋಗಲು ಒಪ್ಪಿಕೊಳ್ಳುತ್ತಾಳೆ. ಸುಂದ್ರಿ ಥೂ ಇವಳನ್ನು ಎಷ್ಟು ಅಂತ ಹೇಳಿ ಸುತ್ತಾಡಿಸುವುದು, ಏನು ಅಂತ ಹೇಳುವುದು, ಈ ಪೂಜಾ ಏನು ಮಾಡುತ್ತಾ ಇದ್ದಾಳೆ? ಈ ಶ್ರೇಷ್ಠ ಸಾಮಾನ್ಯದೋಳು ಅಲ್ಲ, ಸುಮ್ಮನೆ ಏನಾದರೂ ಪ್ರಶ್ನೆ ಕೇಳುತ್ತಾನೆ ಇರುತ್ತಾಳೆ. ನಾನು ಮಲಗಿರುವ ಥರ ನಾಟಕ ಆಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಮಲಗುವ ಥರ ನಾಟಕ ಮಾಡುತ್ತಾ ಇರುತ್ತಾಳೆ. ಶ್ರೇಷ್ಠ ಸ್ವಲ್ಪ ದೂರ ಬಂದು, ಏ ಸುಂದ್ರಿ ನಾಟಕ ಆಡ್ತಾ ಇದೆಯಾ, ಎದ್ದೋಳೆ. ಎಬ್ಬಿಸಿ ನೋಡು ಕರೆಕ್ಟಾಗಿ ಹೇಳು ಅಂತ ಹೇಳಿದಾಗ ರೈಟ್ ಹೋಗು ಅಂತ ಹೇಳಿದ್ದಕ್ಕೆ ಶ್ರೇಷ್ಠ ಕೋಪದಿಂದ, ನಿನಗೇನು ತಲೆ ಕೆಟ್ಟಿದೆಯಾ, ಇದೇ ಡೆಡ್ ಎಂಡು, ಇನ್ನೆಲ್ಲೂ ಹೋಗೋಕ್ಕಾಗಲ್ಲ, ನನಗೆ ಗೊತ್ತು ಕಣೆ, ನೀನು ಸುಳ್ಳು ಹೇಳುತ್ತಾ ಇದೀಯಾ. ಅದಕ್ಕೆ ಸುಂದ್ರಿ, ಅಯ್ಯೋ ಸೊಸೆ ಮುದ್ದು, ಎಲ್ಲಿಗೆ ಕರೆದುಕೊಂಡು ಬಂದಿದ್ದೀಯಾ ನೀನು, ನಾನು ಮಲಗಿದ್ದೀನಿ ಅಂತ ನಿನ್ನ ಪಾಡಿಗೆ ನೀನು ಎಲ್ಲೆಲ್ಲೋ ಬಂದಿದ್ದೀಯಾ. ಶ್ರೇಷ್ಠ ಎಲ್ಲಿ ಹೋಗಬೇಕು ಸರಿಯಾಗಿ ಹೇಳು ಅಂದಾಗ ಸುಂದ್ರಿ, ಅಯ್ಯೋ ನಾವು ಕರೆಕ್ಟ್ ಜಾಗಕ್ಕೆ ಬಂದಿದ್ದೀವಿ, ಆದರೂ ಇವಳನ್ನು ಆಟಾಡಿಸಬೇಕಲ್ಲ ಅಂತ ಅಂದುಕೊಂಡು ಇನ್ನೇನು ಸ್ವಲ್ಪ ದೂರ ಅಷ್ಟೇ, ಇವಳನ್ನು ಹೇಗಾದರೂ ಮಾಡಿ ಸ್ವಲ್ಪ ಸಮಯ ಕಳೆಯಬೇಕು ಅಂತ ಹೇಳಿ ಸುಂದರಿ ಅಂದುಕೊಂಡು, ನೋಡು ಅಲ್ಲಿ ಅಂಗಡಿ ಕಾಣಿಸುತ್ತಾ ಇದೆ, ನನಗೆ ತುಂಬ ಹಸಿವು, ನಡಿ. ನೋಡು ನನಗೆ ಹೊಟ್ಟೆ ಹಸಿವಿಗೆ ಏನೂ ಗೊತ್ತಾಗುತ್ತಾನೆ ಇಲ್ಲ, ಅಲ್ಲಿ ಪೆಟ್ಟಿಗೆ ಅಂಗಡಿ ಇದೆ, ಒಂಚೂರು ಕಾಫಿನೋ ಟೀನೋ ಹಾಲೋ ಬ್ರೆಡ್ಡೋ ಏನಾದರೂ ಕುಡಿದು ಹೋಗೋಣ ನಡಿ. ಹೊಟ್ಟೆ ತುಂಬಿದರೆ ಸರಿಯಾಗಿ ಅಡ್ರೆಸ್ ಹೇಳಬಹುದು ಅಂತ ಹೇಳಿದ್ದಕ್ಕೆ ಶ್ರೇಷ್ಠ, ಏ ನಿನಗೆ ತಲೆ ಕೆಟ್ಟಿದೆಯಾ ನೋಡು, ಸರಿಯಾಗಿ ಹೇಳು ಸುಂದ್ರಿ, ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡಬೇಡ, ಮೋಸ ಮಾಡೋಕ್ಕೆ ನನ್ನ ಕರೆದುಕೊಂಡು ಬಂದಿದ್ದೀಯಾ ಅಲ್ವಾ ಅಂದಿದ್ದಕ್ಕೆ ಸುಂದ್ರಿ, ಹಾಗೇನೂ ಇಲ್ಲ ಕಣೆ, ಬಾರೆ ಮೊದಲು ತಿಂಡಿ ತಿಂದುಕೊಂಡು ಹೋಗೋಣ, ನಡಿಯೇ ಹೋಗೋಣ ಅಂತ ಹೇಳಿ ಸುಂದ್ರಿ ಕಾರಿಂದ ಇಳಿದು ಹೊರಟು ಹೋಗುತ್ತಾಳೆ. ಆಗ ಶ್ರೇಷ್ಠ, ಇವಳು ಎಲ್ಲೋ ಏನೋ ಮಾಡುತ್ತಾ ಇದ್ದಾಳೆ, ನನ್ನ ಹುಷಾರಲ್ಲಿ ನಾನು ಇರಬೇಕು ಅಂತ ಅಂದುಕೊಳ್ಳುತ್ತಾಳೆ. ಸುಂದ್ರಿ ಕಾರಿನಿಂದ ಇಳಿದು ಸ್ವಲ್ಪ ದೂರ ಬಂದು ಶ್ರೇಷ್ಠನಿಗೆ ಫೋನ್ ಮಾಡಿ, ಪೂಜಾದೇವಿ ಏನು ಮಾಡಿ ಶ್ರೇಷ್ಠ ನನಗೆ ತುಂಬ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿ ತಲೆ ತಿನ್ನುತ್ತಾ ಇದ್ದಾಳೆ, ಅವಳಿಗೆ ಸುತ್ತಿಸಿ ಸಾಕಾಗಾಯಿತು ನನಗೆ. ನೋಡು ಅವಳು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ನನ್ನನ್ನು ಹಿಂಸೆ ಮಾಡ್ತಾ ಇದ್ದಾಳೆ, ನೋಡು ಈಗ ನಾನು ಬರುತ್ತಾ ಇದ್ದೇನೆ ಅಂತ ಹೇಳಿದ್ದಕ್ಕೆ ಪೂಜಾ, ಅಯ್ಯೋ ಸುಂದ್ರಿ ನನ್ನ ಮಾತು ಕೇಳಿ ಒಂದು 20 ನಿಮಿಷ ಹೇಗಾದರೂ ಮ್ಯಾನೇಜ್ ಮಾಡಿ, ಆಮೇಲೆ ಬರುವಂತೆ, ಅಷ್ಟೊತ್ತಿಗೆ ರೆಡಿ ಮಾಡುತ್ತೇನೆ, ಒಂದು 20 ನಿಮಿಷ ಕಾಲ ಕಳಿ ಅಂತ ಹೇಳಿ ಹೇಳುತ್ತಾಳೆ. ಪೂಜಾ ಫೋನ್ ಕಟ್ ಮಾಡುತ್ತಾಳೆ. ಕೊನೆಗೆ ನಿಂತಿರಬೇಕಾದರೆ ಪೂಜಾ ಶ್ರೇಷ್ಠ ಅವಳ ಬಳಿ ಬಂದು, ಏನೇ ಇಲ್ಲಿ ಕಾಫಿ ಕುಡಿತೀನಿ ಅಂತ ಹೇಳಿ ಬಂದು ನಿಂತು ಏನು ಮಾಡುತ್ತಾ ಇದೀಯಾ ಅಂತ ಕೇಳಿದ್ದಕ್ಕೆ, ಏನಿಲ್ಲ, ಏನು ತೆಗೊಳ್ಳೋದು ಎಷ್ಟು ತೆಕ್ಕೊಳ್ಳೋದು ಅಂತ ಹೇಳಿ ಯೋಚನೆ ಮಾಡುತ್ತಾ ಇದ್ದೇನೆ ಅಂತ ಹೇಳಿ ಹೇಳುತ್ತಾಳೆ. ಒಂದು ಕಡೆ ಶ್ರೇಷ್ಠನು ಮಂತ್ರವಾದಿಯ ಬಳಿ ಹೋಗುತ್ತಾ ಇದ್ದಾಳೆ, ಭಾಗ್ಯನು ಮಂತ್ರವಾದಿ ಬಳಿ ಹೋಗುತ್ತಾ ಇದ್ದಾಳೆ. ಅವರಿಬ್ಬರ ಮುಖಾಮುಖಿ ಆಗುತ್ತಾರಾ ಅಂತ ಹೇಳಿ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.